ಹೀಗೆ ಬಂದದ್ದರ ಬಂದೆ. ದೂರದಿಂದಲೇ ಕಾಣುತ್ತಾ ಇದ್ದೇನೆ ಈ ಸಭೆಯಲ್ಲಿ. ಆಹಾ, ಸಾಗರಕ್ಕೆ ಸಾಗರವೇ ಸಾಟಿ, ಈ ಸಭೆಗೆ ಈ ಸಭೆಯೇ ಸಾಟಿ. ನನ್ನಪ್ಪ ದಕ್ಷತೆಯನ್ನೇ ಮೆರೆದಿದ್ದಾನೆ, ಹೆಸರಿಗೆ ತಕ್ಕಂತೆ ನಡೆದಿದ್ದಾನೆ. ಆಹಾ, ಸುರಪ ಮುಖ್ಯಾಮರು ಸೇರಿದಂತಹ ಸಭೆ, ಗರುಡ ಕಿನ್ನರ ಕಿಂಪುರುಷಾದಿಗಳು ಸೇರಿದಂತಹ ಸಭೆ. ಒಂದು ಕಡೆಯಲ್ಲಿ ನೋಡಿದ್ರೆ ಮನು ಮುನಿಗಳು ಸೇರಿಕೊಂಡಿದ್ದಾರೆ. ಬ್ರಾಹ್ಮಣರ ಮಂತ್ರಘೋಷ ನನ್ನ ಕಿವಿಯನ್ನು ಕಿವಿಯಿಂದ ಕೇಳಿ ಆಹಾ ಕರ್ಣಾನಂದಕರವಾಗಿ ಕೇಳುತ್ತಾ ಇದೆ. ಆ ಯಜ್ಞದಿಂದ ಹೊರಬೀಳುವಂತಹ ಆ ಯಜ್ಞದ ಹವಿಸ್ಸು ನಭೋ ಮಂಡಲವನ್ನು ಮುಟ್ಟಿಕೊಳ್ತಾ ಇದೆ. ಕಾಣುವುದಕ್ಕೆ ಚಂದವಾಗುತ್ತಾ ಇದೆ. ಅಪ್ಪ, ದೂರದಿಂದಲೇ ಈ ಯಜ್ಞದ ಸೊಬಗನ್ನು ಕಾಣುತ್ತಾ ಇದ್ದೇನೆ ನಾನು. ಆದರೆ ದೂರದಿಂದಲೇ ಕಾಣುವುದೇ, ಯಾಗದ ಸೊಬಗನ್ನು ವೀಕ್ಷಿಸುವುದಕ್ಕೆ ಬೇಕಾಗಿ ಅತ್ತ ಕಡೆಗೆ ಆ ಮಹಾದ್ವಾರದೆಡೆಗೆ ಸಾಗುತ್ತೇನಂತೆ.
ಧ್ವನದೆಡೆಗೆ ಭುವನ ಸ್ತೋಮ ವಂದಿತೆ ಬಂದು, ಆ ಮಹಾಧ್ವರದೆಡೆಗೆ ಭುವನ ಸ್ತೋಮವಾದಿತೆ ಬಾರು ಬಂಧು ಸ್ತೋಮ ತಾಯ್ ತಂದೆಯರು ಕಾಣುತ್ತ ಕಾಳಗದಲ್ಲಿ.
ಅಪ್ಪ, ವಂದಿಸಿಕೊಳ್ಳುತ್ತಾ ಇದ್ದೇನೆ.
ನನ್ನ ಮಗಳು ಸತ್ತಿದ್ದಾಳೆ.
ಅಮ್ಮ, ಇದು ದಾಕ್ಷಾಯಿಣಿಯ ಪ್ರಣಾಮಗಳು. ಅಕ್ಕ ತಂಗಿಯಂದಿರೇ, ಹೀಗೆ ಬನ್ನಿ.
ಯಾರಾದರೂ ಸಭೆಯಲ್ಲಿದ್ದವರು ಮಾತಾಡಿದರೆ ಜಾಗ್ರತೆ.
ಬಂಧು ಬಾಂಧವರೇ, ಹತ್ತಿರ ಬನ್ನಿ. ದಾಕ್ಷಾಯಿಣಿ.
ಜಾಗ್ರತೆ, ಈ ಕಡೆ ಬಂದ್ರೆ.
ಅಯ್ಯೋ, ಯಾರು ಮಾತಾಡ್ತಾ ಇಲ್ಲವಲ್ಲ.
ಕೋಮಲೆಯನೇನು ನುಡಿಸದೆ ತಾವು ಮುದದಿ ಕುಳ್ಳಿರಲು ಸತಿ ಚಿಂತ ಮಹೋದಧಿಯೊಳಗೆ.
ನಾನೇ ನನ್ನಪ್ಪ ದಕ್ಷ ಪ್ರಜಾಪತಿ. ಅಪ್ಪನಿಗೆ ನಮಸ್ಕರಿಸಿದರೆ ದಾಕ್ಷಾಯಿಣಿ ಸತ್ತಳು ಎನ್ನುವಂತಹ ಉದ್ಗಾರ. ಅಮ್ಮನನ್ನು ಕಂಡು ನಮಸ್ಕರಿಸಿದರೆ ಅಪ್ಪನ ಕಣ್ಸನ್ನೆಯನ್ನೇ ನೋಡಿ ನನ್ನ ಅಮ್ಮ ಮೌನಿಯಾಗಿ ಕುಳಿತಿದ್ದಾಳೆ. ಅಕ್ಕ ತಂಗಿಯಂದಿರು ದೂರ ಸರಿಯುತ್ತಾ ಇದ್ದಾರೆ. ಬಂಧು ಬಾಂಧವರು ಯಾರೂ ಈ ಕೂಡ ಹತ್ತಿರ ಬರ್ತಾ ಇಲ್ಲ. ಯಾರೂ ದಾಕ್ಷಾಯಿಣಿ ಬಂದರೆ ಆ ಕುಳಿತುಕೋ ಎಂದು ಹೇಳುವವರಿಲ್ಲ, ಕೇಳುವವರು ಇಲ್ಲ. ಅಯ್ಯೋ, ಏನೇ ಇರಲಿ, ಇವರು ನನ್ನನ್ನು ಸತ್ಕರಿಸದಿದ್ದರೆ ಏನಂತೆ? ನಾನು ಬಂದದ್ದು ಯಾಕೆ ಬೇಕಾ?
ಈ ಯಾಗದ ಸೊಬಗನ್ನು ಕಾಣುವುದಕ್ಕೆ ಬೇಕಾಗಿ ಅಲ್ವೇ? ಆ ಕರ್ಮವನ್ನೇ ಮಾಡಿಬಿಡುತ್ತೇನಂತೆ, ಆ ಕರ್ಮವನ್ನು ಮಾಡಿಬಿಡುತ್ತೇನಂತೆ.
ಯಾಗದ ಸೊಬಗೀಕ್ಷಿಸಿ ಇಂದ್ರಾಯ ಸ್ವಾಹ.
ಇಂದ್ರನಿಗೆ ಹವಿಸ್ಸು,
ಅಗ್ನಯೇ ಸ್ವಾಹ.
ಅಗ್ನಿಗೆ ಹವಿಸ್ಸು,
ಯಮಾಯ ಸ್ವಾಹ.
ಯಮನಿಗೆ ಹವಿಸ್ಸು,
ನಿರತಯೇ ಸ್ವಾಹ.
ನಿರುತಿಗೆ ಹವಿಸ್ಸು,
ವರುಣಾಯ ಸ್ವಾಹ.
ವರುಣನಿಗೆ ಹವಿಸ್ಸು,
ವಾಯುವೇ ಸ್ವಾಹ.
ವಾಯುವಿಗೆ ಹವಿಸ್ಸು,
ಕುಬೇರಾಯ ಸ್ವಾಹ.
ಕುಬೇರನಿಗೆ ಹವಿಸ್ಸು.
ಈಶಾಯ ಯಾಗದ ಬಗೆಗಿಸಿ ಪತಿ ಭಾಗವನಿಡದಿರ್ಪ ಕ್ರತುವ ನಿರೂಪಿಸುವುದಾಗವು.
ಅಯ್ಯೋ ದೇವರೇ,
ಏತಕ್ಕೆ ಬಾದೆಳುತ್ತಾನೆ ಪಾತಕಿ ಮಾಡುವ ಯಜ್ಞದ
ಯಾಕೆ ಬಂದೆ?
ಪ್ರೀತಿಯ ಮುಂದರಿಯದೆ ಬಂದೀತೆ ರಣಾದುದಲ.
ಅಯ್ಯೋ ವಿಧಿಯೇ,
ಪತಿಗಳಿಗೆ ತ್ರೈಲೋಕದಿ ಪ್ರಭುವಿನ ಭಾಗವ ಕೊಡದಿಗ ಮದಿಯುತ ಬ್ಯಾರಿಯ ಬುದ್ಧಿಯು ಬಿಡಗೇತಕ್ಕೆ ಬಂತು.
ಏತಕ್ಕೆ ಬಂದೆ?
ಅತಿ ದುಷ್ಟರು ಕೂಡಿಹರು ಮತಿಗಳ ಮಧ್ಯಕ್ಕೆ ತಾನು ಏತಕ್ಕೆ ಬಂದೆನು ಹಾವಿಧಿಯೇ.
ಏತಕ್ಕೆ?
ಗತಿಯೇಳ ಗಡ ಗಡ, ಗತಿಯೇಳ ಗಡ ಗಡ, ಗತಿಯೇಳ ಗಡ ಗಡ. ಆ.
ಅಯ್ಯೋ ಅಯ್ಯೋ ವಿಧಿಯೇ, ನಾ ಯಾಕೆ ಬಂದೆ? ಯಾಕೆ ಈ ಸಭೆಗೆ ಬಂದೆ? ಯಾಕೆ ಈ ಪ್ರಾಚೀನ ಬರಹಿಗೆ ಬಂದೆ? ಯಾಕೆ ನಾನು ಈ ತವರು ಮನೆಗೆ ಬಂದೆ? ಇಲ್ಲ, ಈ ದಾಕ್ಷಾಯಿಣಿ ಬರಬಾರದಿತ್ತು, ಬರಬಾರದಿತ್ತು. ಇಲ್ಲವಾದಲ್ಲಿ ಮೂರು ಲೋಕದಲ್ಲಿಯೂ ಕೂಡ ತನ್ನ ಪತಿದೇವರಿಗೆ ಹವಿಸ್ಸನ್ನು ಕೊಟ್ಟರೆ, ಇಲ್ಲಿ ಮಾತ್ರ ಈ ಯಾಗದಲ್ಲಿ ಪ್ರತಿಭಾಗವೂ ಕೂಡ ಶೂನ್ಯವಾಗಿದೆ. ಇದು ನಿರೀಶ್ವರ ಯಾಗ, ನಿರೀಶ್ವರ ಯಾಗ. ಇದನ್ನು ಮಾಡುತ್ತಿರುವವರು ನನ್ನ ಅಪ್ಪನಾದಂತಹ ದಕ್ಷ. ಇವ ದಕ್ಷನೂ ಅಲ್ಲ, ದಕ್ಷ ಪ್ರಜಾಪತಿಯೂ ಅಲ್ಲ, ನನ್ನ ಅಪ್ಪನೂ ಅಲ್ಲ. ಇವನೊಬ್ಬ ಪರಮ ಪಾತಕಿ, ಪರಮ ಪಾತಕಿ. ದ್ವೇಷ ಸಾಧನೆಗೆ ಬೇಕಾಗಿ ಇಂತಹ ಯಾಗವನ್ನು ಮಾಡಿದ್ದಾನೆ. ಇವನೊಂದಿಗೆ ಕೂಡಿದವರೆಲ್ಲರೂ ಸುರರು, ಇವರು ಕೂಡ ದುರ್ಮತಿಗಳು, ದುಷ್ಟರು. ಇಂತಹ ದುಷ್ಟರು ಇರುವಂತಹ ಸಭೆಗೆ ನಾನು ಬಂದು ಇಂತಹ ದುಷ್ಟ ಕೃತ್ಯವನ್ನು ನಾನು ಕಂಡೆನಲ್ಲ. ಈ ಕಣ್ಣುಗಳಿಂದ ಈ ದುಷ್ಟ ಕೃತ್ಯವನ್ನು ಕಾಣಬಾರದಿತ್ತು. ಕಣ್ಣು ಕೆಟ್ಟು ಹೋಯಿತು ನನ್ನ ಕಣ್ಣುಗಳು ಕೆಟ್ಟು ಹೋಯಿತು. ಇವರೆಲ್ಲ ಪಾಪಿಗಳಾದರು, ಇವರೆಲ್ಲ ಪಾಪಿಗಳಾದರು, ನನ್ನ ಪತಿ ದೇವರ ಕೋಪಕ್ಕೆ ಗುರಿಯಾದರು. ಇವರಿಗೆ ತಕ್ಕದಾದಂತಹ ಶಿಕ್ಷೆ ಆಗುತ್ತದೆ. ಆದರೆ ಪತಿದೇವರು ಹೇಳಿದ್ರಲ್ಲ, ದಾಕ್ಷಾಯಿಣಿ ಹೋಗ,
ಹೋಗಬೇಡ
ದಾಕ್ಷಾಯಿಣಿ ಹೋಗಬೇಡ, ದಾಕ್ಷಾಯಿಣಿ ಹೋಗಬೇಡ. ಒಂದು ವೇಳೆ ಪ್ರಾಚೀನ ಬರಹಿಗೆ ನೀನು ಹೋದರೆ ನಿನಗೆ ಅವಮಾನ ಎನ್ನುವುದು ಕಟ್ಟಿಟ್ಟಂತಹ ಬುದ್ಧಿ. ಇಲ್ಲವಾದಲ್ಲಿ ಇಲ್ಲಿ ನಡೆದಂತಹ ಈ ನಿರೀಶ್ವರ ಯಾಗದ ಬಗ್ಗೆ ನನ್ನ ಪತಿದೇವರಲ್ಲಿ ಒಂದು ವೇಳೆ ಹೋಗಿ ಹೇಳಿದರೆ ಪತಿದೇವರು ಕೇಳುತ್ತಾರೆ, ದಾಕ್ಷಾಯಿಣಿ ಬಂದೆಯ ಕುಳಿತುಕೋ, ಹೇಗೆ ನಡೆಯಿತು ಯಾಗ ಎನ್ನುವ ಹಾಗೆ ಕೇಳಿದ್ರೆ ನಾನು ಏನು ಉತ್ತರವನ್ನು ಕೊಡಲಿ, ಯಾವ ಉತ್ತರವನ್ನು ಕೊಡಲಿ? ಒಂದು ವೇಳೆ ಇಲ್ಲಿ ನಡೆದಂತಹ ಕೃತ್ಯವನ್ನು ನಾನೇನಾದ್ರೂ ಅಲ್ಲಿ ಹೋಗಿ ಹೇಳಿದ್ರೆ ಅವರಲ್ಲಿ ಇವರೆಲ್ಲರೂ ಕೂಡ ಅವರ ಕೋಪಕ್ಕೆ ಗುರಿಯಾಗುವುದಿಲ್ಲವೇ? ಹೌದು, ಅಂತ ಕಡೆಗೆ ನಾನು ಪತಿ ದೇವರ ಮನೆಯನ್ನು ಸೇರುವ ಹಾಗಿಲ್ಲ, ಇತ್ತ ತವರ ಮನೆಯಲ್ಲಿ ಉಳಿಯುವ ಹಾಗಿಲ್ಲ. ನಾನು ಈಗ ಇಲ್ಲಿ ಬದುಕಿದ್ರು ಕೂಡ ಸತ್ತ ಹಾಗೆ. ಗಂಡನ ಮಾತನ್ನು ಮೀರಿ ಬಂದಂತಹ ಹೆಣ್ಣಿಗೆ ತಕ್ಕದಾದಂತಹ ಶಿಕ್ಷೆಯಾಗಬೇಕು, ತಕ್ಕದಾದಂತಹ ಶಿಕ್ಷೆಯಾಯಿತು. ಇಲ್ಲ, ಅತ್ತ ತವರು ಮನೆಯಲ್ಲಿ ಉಳಿಯುವುದಿಲ್ಲ, ಗಂಡನ ಮನೆಯನ್ನು ಸೇರುವುದಿಲ್ಲ. ಎರಡು ಮನೆಯನ್ನು ಬಿಟ್ಟು ಒಳಗಿರುವಂತಹ ದಾರಿ ಯಾವುದು? ಅದು ಒಂದೇ, ಅದು ಒಂದೇ, ಅದುವೇ ದೇಹತ್ಯಾಗ, ದೇಹತ್ಯಾಗ.
ಗೆಲ್ಲಿಸಿ ಬಿಡುವೆ ಮಗವ ನೀನು.
ಎಲ್ಲ ಮತಿ ವಿಹೀನನೇ ಮತಿ ಮಾಂದ್ಯನೇ ದಕ್ಷ, ಲೋಕದ ಒಳಿತಿಗಾಗಿ ಮಾಡಬೇಕಾದಂತಹ ಈ ನಿನ್ನ ಕೃತ್ಯವನ್ನು ನಿನ್ನ ದ್ವೇಷ ಸಾಧನೆಗಾಗಿ ಮಾಡಿಕೊಂಡೆಯ, ನಿರೀಶ್ವರ ಯಾಗವನ್ನು ಮಾಡಿಕೊಂಡೆಯ. ನೀನು ಮಾಡಿದಂತಹ ಯಾಗವೆಲ್ಲವೂ ಹಾಳಾಗಿ ಹೋಯಿತು, ಹಾಳಾಗಿ ಹೋಯಿತು, ಹಾಳಾಗಿ ಹೋಯಿತು.
ದೇವತೆಗಳ ಬೆಂಬಲ ನನಗಿದೆ.
ಯಾರು ನನ್ನ ಗಂಡ ಏನು ಎನ್ನುವ ಹಾಗೆ ದೂರ
ಏನೇ?
ಅವಸರವಾಗಿ ಕಟ್ಟಲಿಲ್ಲ ತಾಯಿ.
ಸಾಕು ಮಾಡಿ, ಸಾಕು ಮಾಡಿ. ಏನು ನಿನ್ನ ಗಂಡನನ್ನು ಬಡ ಬೈರಾಗಿ ಎನ್ನುವ ಹಾಗೆ ಭಾವಿಸಿದೆ?
ಏನೇ ನಿನ್ನ ಗಂಡನ ಮಹತ್ವ ಏನು?
ಒಂದು ಕಾಲದಲ್ಲಿ ಭಕ್ತರಾದಂತಹ ಮಾರ್ಕಾಂಡೇಯನನ್ನು ಉದ್ಧರಿಸುವುದಕ್ಕೆ ಬೇಕಾಗಿ ಧರೆಯಲ್ಲಿ ಕಾಲ ಮೃತ್ಯುವನ್ನು ಕಾಲಾಂತಕ ಮೃತ್ಯುಂಜಯ ಎನ್ನುವಂತಹ ನೆಗಲ್ತಿಯನ್ನು ಪಡೆದವರು. ಅಂತವರ ಹೆಸರನ್ನು ಹೇಳುವಂತಹ ಯೋಗ್ಯತೆ.
ನನ್ನ ರಕ್ಷಣೆಗೆ ದೇವಾದಿ ದೇವತೆಗಳು.
ಪಾಲ್ಗೊಳ್ಳು ನಮ್ಮವರು ಸಂಶಯ ಬೇಡ ನೀವಾಗಿ.
ಅಪ್ಪ, ಇವನು ಹಾಕುವಂತಹ ಎಂಜಲನ್ನು ತಿನ್ನುವುದಕ್ಕೆ ಬೇಕಾಗಿ ಬಂದವಳು ನಾನು. ಇಲ್ಲಿ ಕಣ್ಣೀರನ್ನು ಸುರಿಸುವಂತಹ ಹೊತ್ತಿನಲ್ಲಿ ನನಗೆ ಸಾಂತ್ವನದ ನುಡಿಗಳನ್ನು ಹೇಳಬಹುದಾಗಿತ್ತು, ಅಥವಾ ಇವನು ಮಾಡುವಂತಹ ಯಾಗವನ್ನು ನಿಲ್ಲಿಸಬಹುದಾಗಿತ್ತು. ಅದು ಎರಡನ್ನು ಮಾಡದೆ ಚಪ್ಪಾಳೆ ತಟ್ಟಿದ್ದೀರಾ, ಕರ ತಟ್ಟಿದ್ದೀರಾ? ಸರಿಯಾಗಿ ಕೇಳಿಕೊಳ್ಳಿ. ಯಾರೆಲ್ಲ ಕರವನ್ನು ತಟ್ಟಿದ್ದೀರೋ ನಿಮ್ಮ ಕರಗಳನ್ನೇ ಹಾಕಲಿ. ಯಾರೆಲ್ಲ ಹಲ್ಲು ಬಿಟ್ಟು ಜಗಾಡಿದಿರೋ ನಿಮ್ಮ ಹಲ್ಲುಗಳನ್ನೇ ಪುಡಿ ಮಾಡಲಿ. ಯಾರೆಲ್ಲ ಕಣ್ಣು ಬಿಟ್ಟು ನೋಡಿದಿರೋ ನಿಮ್ಮ ಕಣ್ಣುಗಳನ್ನೇ ಕೆಳಗೆ ಹಾಕಲಿ. ದೇವತೆಗಳಿಗೆ, ಋಷಿಮುನಿಗಳಿಗೆ, ಸಾಮಂತರಿಗೆ, ಬ್ರಾಹ್ಮಣರಿಗೆ ನನ್ನ ಪತಿದೇವರು ವಿಧ ವಿಧವಾದಂತಹ ಶಿಕ್ಷೆಯನ್ನು ಕೊಡುತ್ತಾರೆ. ಇದು ಸತ್ಯೋ ಸತ್ಯ ಸತ್ಯ.
ಎಷ್ಟು ಹಾರಾಡಿದ್ರು, ಎಷ್ಟು ಮಾತಾಡಿದ್ರು ದಕ್ಷನಾಗಿರುವ ನನ್ನ ಮಗಳು
ಪಿನಾಕಿ ಅರ್ಥದ ನೀವೇ ಎಂಬರು ಲೋಕ ಜನರು.
ಸಾಕು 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 ಸಾಕು. ಪ್ರಾಚೀನ ಬರ್ಹಿ ಸಾಕು, ಈ ಸಭೆ ಸಾಕು, ಈ ಯಜ್ಞ ಸಾಕು, ಈ ತರವರೆ ಸಾಕು, ನಿನ್ನ ಮಗಳು ಎನ್ನುವುದು ಸಾಕು. ಏನು ನಿನಗೊಂದು ಅಹಂಕಾರ, ದಕ್ಷನ ಮಗಳು ದಾಕ್ಷಾಯಿಣಿ ಎನ್ನುವ ಹಾಗೆ. ಯಾರಿಗೆ ಬೇಕು? ನಾನು ಯಾವ ಕಾರಣಕ್ಕೂ ನಿನ್ನ ಮಗಳಾಗಿ ಉಳಿಯಲಾರೆ. ಇದೋ ಇದೋ ನಿನ್ನ ಮಗಳಾಗಿ ಉಳಿದರೆ ಮಾತ್ರ ನಿನ್ನ ದಾಕ್ಷಾಯಿಣಿ ಎನ್ನುವ ಹಾಗೆ ಕರೆಯುವುದಲ್ವೇ? ನಿನ್ನ ಕಣ್ಣ ಮುಂಭಾಗದಲ್ಲಿ ಕಾಣುತ್ತಿರುವಂತಹ ಅಗ್ನಿಗೆ
ಸ್ಪರ್ಶಿಸಿದ್ರೆ ಜಾಗ್ರತೆ.
ಯಾರಿಗೆ ಬೇಕು ನಿನ್ನ ತುಚ್ಛ ಅಗ್ನಿ? ನನ್ನಲ್ಲಿರುವುದು ಏನು ಗೊತ್ತೇ?
ಧರಿಸಿ ದೇಹವ ಅನಲಿಗಾರಿ ಕೊಂಡಾಡಿದನು ಶಿವಪದವ.
ಅಗ್ನಿ, ನಿನ್ನ ಅಗ್ನಿಗೆ ನನ್ನನ್ನು ಮುಟ್ಟುವಂತಹ ಯೋಗ್ಯತೆ ಎಲ್ಲಿಂದ ಬರಬೇಕು ಹೇಳು? ನನ್ನಲ್ಲಿರುವುದು ಯಾಗ ಪರಮೇಶ್ವರ ದೇವರನ್ನು ಸದಾಕಾಲ ಸೇವಿಸುವುದರ ಮೂಲಕವಾಗಿ ನನ್ನಲ್ಲಿ ಯೋಗಾಗ್ನಿ ತುಂಬಿದೆ. ಆದ್ದರಿಂದ ಹೇಳ್ತಾ ಇದ್ದೇನೆ ಕೇಳಿ. ನನ್ನ ಯೋಗಾಗ್ನಿಯ ಮೂಲಕ ಬೆಂದೆ ನಾನು ಮತ್ತೆ ಇನ್ನೊಂದು ರೂಪವನ್ನು ತಾಳುವವಳಿದ್ದೇನೆ. ಅದಕ್ಕಾಗಿ ಇದು ನಿನ್ನ ಕಣ್ಣ ಮುಂಭಾಗದಲ್ಲಿ ಪದ್ಮಾಸನದ ಮೇಲೆ ಬರೆದಿದ್ದೇನೆ.
ಮೂಲಾಧಾರ ಚಕ್ರದಿಂದ ಆಜ್ಞಾಚಕ್ರದವರೆಗೆ ನನ್ನ ಪ್ರಾಣವಾಯುವನ್ನು ಮೇಲಕ್ಕೆತ್ತಿ ಮೇಲಕ್ಕೆತ್ತಿ ಸಹಸ್ರ ರಂಧ್ರಗಳಿಂದ ನನ್ನ ಪ್ರಾಣವಾಯುವನ್ನೇ ಮತ್ತೊಂದು ರೂಪವನ್ನು ತಾಳುತ್ತೇನೆ. ನನ್ನ ಯೋಗಾಗ್ನಿಯಲ್ಲಿ ಬೆಂದು ಹೋಗುತ್ತೇನೆ. ಪ್ರಭು ಪರಮೇಶ್ವರ ದೇವರೇ, ನನ್ನನ್ನು ಕ್ಷಮಿಸಿ ಬಿಡು. ನಿನ್ನ ಮಾತನ್ನು ಧಿಕ್ಕರಿಸಿ ಬಂದೆ ನಾನು. ಇದು ಈಗ ನಾನು ದಹನವಾಗಿ ಮತ್ತೊಂದು ರೂಪವನ್ನು ತಾಳಿ ನಿನ್ನ ಪಾದವನ್ನು ಸೇರುವವಳಿದ್ದೇನೆ. ನಿನ್ನನ್ನು ಮತ್ತೆ ನಾನು ಸೇರಿಸಿಕೊಳ್ಳುವವಳಿದ್ದೇನೆ. ಸೇರಿಸಿಕೊ, ನಿನ್ನೆಡೆಗೆ ಸೇರಿಸಿಕೊ. ಇದೋ ಇದೋ ಇದೋ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.